ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಮಂಗಳವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಮಧ್ಯಾಹ್ನ ಎರಡೂವರೆ ಆಗೈತೆ ಆಲ್ರೆಡಿ. ಬೆಳಗ್ಗೆಯಿಂದ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮುಂಚೆ ನಾನು ವೀಡಿಯೋ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಗಿಸಕ್ತಿದ್ವಿ ಇದನ್ನು ಇದನ್ನು ಒಣಗಿಸ್ತೀನಿ ಸಿಪ್ಪೆ ತಿನ್ನ ಜಾಸ್ತಿ ಕೋ ಇನ್ನೆರಡು ಹಣ್ಣು ಹಂಚಿ ತಿನ್ಬೇಕಂತೆ ಕ್ವಾ.
ಬೇಡ ಸಾಕು. ಅಂತ ಹಂಗೆ ತಿಂದೆ.
ನೀ ತಿಂದಿದ್ಯಾ? ಹಣ್ಣು ಹಂಚಿ ತಿನ್ಬೇಕಂತೆ. ಹಣ್ಣು ಯಾವತ್ತೇ ಆಗಲಿ ಒಬ್ಬರೇ ತಿನ್ನಬಾರ್ದಂತೆ, ಯಾರನ್ನ ನೋಡ್ತಾ ಇದ್ದರೆ ಅದನ್ನು ಹಣ್ಣು ಹಂಚಿ ತಿನ್ನಬೇಕಂತೆ. ಏನೋ ದೊಡ್ಡವ್ರು ಹೇಳ್ತಾರೆ, ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಫೈನಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಓ ಅಲ್ಲಿ ಬರಬೇಕಾದ್ರೆ ಗೆಣಸಿತ್ತು, ಚೆನ್ನಾಗಿತ್ತು ಗೆಣಸು, ಉಳ್ಕ ಇರಲಿಲ್ಲ ಏನಿಲ್ಲ. ನೋಡಿದ ತಕ್ಷಣ ತಗೋಬೇಕು ಅನ್ನಿಸ್ತು, ಅದಕ್ಕೆ ತಗೊಂಡು ಬಂದೆ. ಅದು ಹಸಿದು ತಿಂದು ಖಾಲಿ ಮಾಡ್ತೀನಿ ನಾನು. ಬಂದು ಊಟ ಮಾಡಿಬಿಟ್ಟು ಒಂದೆರಡು ಅವರ್ ಕೆಲಸ ಮಾಡಿದೆ. ಅಷ್ಟೊತ್ತಿಗೆ ಐದೂವರೆ ಆಗೇ ಹೋಯಿತು. ಇನ್ನೇನು ಮಾಮೂಲಿ ಹೆಣ್ಮಕ್ಳು ಮಾಡಬೇಕಲ್ಲ ಕೆಲಸ, ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ದೀಪ ಹಚ್ಬೇಕು. ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಪ್ರಪಂಚದಲ್ಲಿ. ಇರೋದು ಮೂರು ದಿನ, ಮೂರು ದಿನದಲ್ಲಿ ಒಳ್ಳೇದಂತೂ ಮಾಡಲೇಬೇಕು. ದೇವ್ರನ್ನ ಕೇಳ್ಕೋಬೇಕು, ಒಳ್ಳೇದು ಮಾಡಪ್ಪ, ಆರೋಗ್ಯ ಆಯುಷ್ಯ ಕೊಡಪ್ಪ ಅಂತನ. ನಾವಿದ್ರೆ ತಾನೇ ನಮ್ಗೆ ದುಡಿಯೋಕ್ಕಾಗೋದು, ದುಡ್ಡನ್ನು ನಾವು ಸಂಪಾದನೆ ಮಾಡ್ಬೋದು. ಸೊ ನಮ್ಮನ್ನು ದುಡ್ಡು ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಜೀವ ನೀರಿನ ಮ್ಯಾಗ ಗುಳ್ಳೆ ಇದ್ದಂಗೆ, ಯಾವಾಗ ಹೆಂಗೆ ಏನು ಅಂತ ಹೇಳೋಕ್ಕಾಗೋದಿಲ್ಲ. ಇರೋವರೆಗೂ ಚೆನ್ನಾಗಿರಬೇಕು. ಅದ್ರಾಗೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಕಾಪಾಡ್ಕೋಬೇಕು. ನಾವು ಎಷ್ಟೇ ನಮ್ಮ ಜೀವ ಮನುಷ್ಯ ಜೀವ ಮನುಷ್ಯ ಅಂತಲಲ್ಲ, ಪ್ರಾಣಿ ಆಗಲಿ ಮನುಷ್ಯ ಆಗಲಿ ಪ್ರತಿಯೊಂದಕ್ಕೂ ಒಂದು ಜೀವ ಅಂತ ಇರುತ್ತೆ. ನೀರಿನ ಮ್ಯಾಗ ಗುಳ್ಳೆ ಇದ್ದಂಗೆ ಯಾವಾಗ ಏನಾಗುತ್ತೋ ಅಂತ ಯಾರೂ ಕನಸಲ್ಲೂ ಕಣ್ ಕಾಣೋಕ್ಕಾಗಲ್ಲ. ಈಗ ಬಾ ಅಂದರೆ ಈಗ ಹೋಗಬೇಕು, ಇರೋದು ಮೂರು ದಿನ ಅಷ್ಟೇ, ಎಲ್ಲ ನಾಟಕ. ಇರೋವರೆಗೂ ಚೆನ್ನಾಗಿರ್ಬೇಕು, ಒಳ್ಳೇದು ಮಾಡಬೇಕು, ಬೇರೆ ಕೆಟ್ಟದ್ದಂತೂ ಬಯಸಬಾರ್ದು. ಎಲ್ಲರನ್ನೂ ಚೆನ್ನಾಗಿಡಪ್ಪ ಅಂತ ಕೇಳ್ಕೋಬೇಕು ದೇವ್ರನ್ನ. ಫೈನಲಿ ನಮ್ಮನೆ ದೇವ್ರಿಗೆ ದೀಪ ಹಚ್ಚಿ ಕೈ ಮುಗಿದು ಎಲ್ಲರನ್ನೂ ಆರೋಗ್ಯ ಆಯುಷು ಚೆನ್ನಾಗಿ ಕಾಪಾಡ್ಕೊಬಾರಪ್ಪ ಅಂತಂದು ಹೇಳ್ಬಿಟ್ಟು ಕೈ ಮುಗಿದ್ಬಿಟ್ಟು ಆಮೇಲೆ ಇನ್ನೇನು ಟಿಫನ್ ಏನೋ ಒಂಥರ ಸಂಜೆ ಟೈಮ್ ದೀಪ ಹಚ್ಚಿದರೆ ಮನಃಶಾಂತಿ ಒಂಥರ. ಅದು ಸಾಂಬ್ರಾಣಿ ಬತ್ತಿ, ಅದು ಮನೇಲಿ ಅವಾಗವಾಗ ಹಾಕ್ತಾಯಿರ್ಬೇಕು. ನೆಗೆಟಿವ್ ವೈಬ್ ಹೋಗಿ ಪಾಸಿಟಿವ್ ಇದಾಗುತ್ತೆ ಅಂತ ಹೇಳ್ತಾರೆ. ಫೈನಲಿ ನನಗೆ ಒಂಥರ ಮನಸ್ಸು ನೆಮ್ಮದಿ ಆಯಿತು. ಕೂದಲು ಎಷ್ಟೊತ್ತಿಗೆ ಬರುತ್ತೋ ಅನಿಸುತ್ತೆ ನನಗೆ. ಮೂದಲು ಕೂದಲು ಕಣ್ಣಕ್ಕೆ ಬರ್ತಾ ಇರ್ತೈತೆ, ಗಾಡೀಲಿ ಹೋಗ್ಬೇಕಾರಂತೂ ಕಣ್ಣಿಗೆ ಬರ್ತಾ ಇರ್ತೈತೆ. ಆಮೇಲೆ ಮೊಟ್ಟೆ ಪಲ್ಯ ಮಾಡೋಣ ಅಂತ ತಗೊಂಡೆ. ಮೊಟ್ಟೆ ಪಲ್ಯ ಇವತ್ತೊಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ನಾನು ನೋಡೂ ಇಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿಲ್ಲ. ಇದ್ಕಿದ ಬೇಳೆ ಹಾಕ್ಬಿಟ್ಟು ಮೊಟ್ಟೆ ಹುರಿದ್ಬಿಟ್ಟು ಮಾಡಿದ್ದೀನಿ, ಚೆನ್ನಾಗಿತ್ತು.
ಇಕ್ಕಿದ ಬೇಳೆ ಅವಾಗವಾಗ ಒಂದು ಸ್ವಲ್ಪ ಬಾಯಿಗೆ ಸಿಗ್ತಾ ಇರ್ತಾವಲ್ಲ ಕಡಲೆಬೇಳೆ ಥರ, ಚಿತ್ರಾನ್ನದಾಗ ಕಡಲೆಬೇಳೆ ಸಿಕ್ದಂಗೆ ಮೊಟ್ಟೆ ಪಲ್ಯದಾಗ ಕಡಲೆ ಇದ್ಕಿದ ಬೇಳೆ ಸಿಗ್ತಾಯಿತ್ತು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಹೊಸ ಟ್ರೈ ನಂದು, ನಾನು ಓನಾಗಿ ಮಾಡಿರೋದು. ನಾನು ನೋಡಿಲ್ಲ ಎಲ್ಲನೂ, ಹೆಂಗಿರುತ್ತೋ ಏನೋ ಹೆಂಗಿರುತ್ತೋ ಏನೋ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡು ಮಾಡಿದೆ. ಆಮೇಲೆ ಚೆನ್ನಾಗಿತ್ತು, ಸ್ವಲ್ಪ ಸ್ವಲ್ಪ ಏನೋ ಚೆನ್ನಾಗೇ ಇತ್ತು. ಮೊಟ್ಟೆ ಎಲ್ಲ ಈ ಥರ ಎಲ್ಲ ಸುರ್ಸ್ಕೊ ಮುಂಚೆನೇ ಇಟ್ಕೊಬಿಟ್ರೆ ಯಾರ ಹೆಲ್ಪ್ ಬೇಕಾಗಿಲ್ಲ, ಒಬ್ಬರೇ ಇರಬೇಕು, ಒಬ್ಬರೇ ಮಾಡಬೇಕು ಅಂತಂದರೆ ಇದೇ ಥರನೇ ಮಾಡ್ಕೋಬೇಕು. ಎಲ್ಲ ಒಂದು ಒಂದು ಸರಿ ರೆಡಿ ಮಾಡ್ಕೋಬೇಕು, ಆಮೇಲೆ ಮಾಡಬೇಕು. ಅದ್ರ ಕಾಂಬಿನೇಷನ್ನು ಚಪಾತಿ, ಚಪಾತಿ ಇದ್ಕಿದ ಬೇಳೆ ಮೊಟ್ಟೆ ಪಲ್ಯ ರೆಡಿ ರೆಡಿ ಆಯಿತು. ಇನ್ನೇನು ನಮ್ಮ ಯಜಮಾನ್ರಿಗೆ ಊಟ ಕೊಡಬೇಕು. ಊಟ ಎಲ್ಲ ತಿಂದ್ಬಿಟ್ಟು ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿಗೆ ನನಗೇನು ಕೆಲಸ ಏನು ಮುಗ್ದಿಲ್ಲ. ಸಂಜೆ ತಿರ್ಗಾ ರಾತ್ರಿ ಹತ್ತು ಗಂಟೆವರೆಗೂ ಕೆಲಸ ನಂದು ಆಲೇ ಮುಗಿದ್ಬಿಡ್ತಾ. ನಮ್ಮ ಮನೆಯವ್ರು ಆಲೇ ಬನ್ನಿ ಮಲ್ಕೊಂಡು ಗೊರಕೆ ಹೊಡಿತಾ ಇರ್ತಾರೆ, ಅಲ್ಲಿವರೆಗೂ ಹೊಲಿತಾನೇ ಇರ್ತೀನಿ ನಾನು. ಫೈನಲಿ ಚೆನ್ನಾಗಿತ್ತು ಟೇಸ್ಟಾಗಿ, ನೀವು ಒಂದ್ಸರಿ ಟ್ರೈ ಮಾಡಿ. ಇದಾಗಿತ್ತು ಫ್ರೆಂಡ್ಸ್, ಈಗ ನಾನು ನಾಳೆ ಒಂದು ಹೊಸ ವೀಡಿಯೋ ಜೊತೆ ನೋಡಿ. ನಮ್ಮ ಮನೆಯವರು ಟೇಸ್ಟ್ ಮಾಡ್ತಾಯಿದ್ದಾರೆ, ಚೆನ್ನಾಗಿತ್ತು. ಬಾಯ್.